ಒಂದು ಮಾತು ಮಾತಾಡ್ಬಿಟ್ಟು.
ನಾವು ಉತ್ತೂರು ಹೋಬಳಿಯಿಂದ ಬಂದಿದ್ದೀವಿ. ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ನಾವು ಒಂದು 116 ಸಂಘಗಳಷ್ಟು ನಾವು ಒಂದು ಶೂನ್ಯ ಬಡ್ಡಿ ಸಾಲ ತಗೊಂಡಿದ್ದೀವಿ. ಸಾಲ ತಗೊಂಡು ಪ್ರತಿ ಸಂಘಕ್ಕೂ ನಾವು 50,000 ರೂಪಾಯಿ ಡೆಪಾಸಿಟ್ನ ಮಾಡಿದ್ದೀವಿ. ಡೆಪಾಸಿಟ್ ಮಾಡಿ ನಾವು ಸಾಲ ತಗೊಂಡಿದ್ದೀವಿ. ಪ್ರತಿ ತಿಂಗಳ ಥರ ನಾವು ಸಾಲನೂ ಕಟ್ಕೊಂಡು ಹೋಗಿದ್ದೀವಿ. ಮತ್ತು ಅವರು ಬಾಂಡ್ ಕೊಟ್ಟಿರ್ತಾರೆ ನಮಗೆ, 25,000 ರೂಪಾಯಿ ಬಾಂಡು. 4,75,000 ರೂಪಾಯಿ ಒಂದು ಸಂಘಕ್ಕೆ ಕೊಟ್ಟಿರ್ತಾರೆ. 10 ಜನಕ್ಕೂ ಸೇರಿ 25,000 ರೂಪಾಯಿ ಬಾಂಡನ್ನ ನಮ್ಗೆ ಕೊಟ್ಟಿರ್ತಾರೆ. ಟೋಟಲಿ 5 ಲಕ್ಷ ರೂಪಾಯಿ ಸಾಲ. ನಾವು ಸಾಲನ ತೀರಿಸಿರ್ತೀವಿ. ಸಾಲ ತೀರಿಸಿದಾದ್ಮೇಲೆ ಮತ್ತೆ ನಮ್ಗೆ ಮತ್ತೆ ರಿಟರ್ನ್ ಕೇಳ್ತೀವಿ, ಸಾಲ ಬೇಕು ಅಂತ ಹೇಳ್ಬಿಟ್ಟು. ಸಾಲ ಅವ್ರು ಕೊಡೋದಿಲ್ಲ. ಇವತ್ತು ಬನ್ನಿ, ನಾಳೆ ಬನ್ನಿ ಅಂತ ಹೇಳ್ಕೊತ ಬರ್ತಾರೆ. ಆಮೇಲೆ ಸರಿ, ಇವ್ರು ನಮ್ಗೆ ನಂಬಿಕೆ ಹೋಗುತ್ತೆ, ಇವರು ಸಾಲ ಕೊಡೋದಿಲ್ಲ ಅನ್ನೋ ವಿಚಾರ ನಮ್ಗೆ ನಂಬಿಕೆ ಹೋಯ್ತು. ನಾವು ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ, ಬಾಂಡು ಏನಿದೆ ನಿಮ್ಗೆ ಕೊಟ್ಟಿರ್ತಕ್ಕಂಥ ಬಾಂಡು ಜೊತೆಗೆ ನಮಗೆ ನಾವು ಠೇವಣಿ ಮಾಡಿದ್ದೀವಲ್ಲ, ಒಂದು 50,000 ರೂಪಾಯಿ ಡೆಪಾಸಿಟ್ ಏನಿದೆ ಅದನ್ನು ರಿಟರ್ನ್ ಮಾಡಿ ಅಂತಂದಾಗ, ನಿಮ್ಮ ಹಣ ಇಲ್ಲ, ನಿಮ್ಮ ಹಣ ಕಾರ್ಯದರ್ಶಿ ಆತಕ್ಕಂಥ ಒಂದು ವಿಜಯ್ ಕುಮಾರ್ ಅವರು ಗುಳು ಮಾಡ್ಕೊಂಡಿದ್ದಾರೆ, ನುಂಗಿ ನೀರು ಕುಡ್ದಿದ್ದಾರೆ, ನೀವು 2 ವರ್ಷ ಆದಮೇಲೆ ಬನ್ನಿ, 3 ವರ್ಷ ಆದಮೇಲೆ ಬನ್ನಿ ಅಂತಂದಾಗ, ನಾವು ಏನಾದರೂ ಸಾಲ ತಗೊಂಡು ಪ್ರತಿ ತಿಂಗಳು ಕಟ್ಟಿಲ್ಲ ಅಂದ ಪಕ್ಷದಲ್ಲಿ ನಮ್ಗೆ ಬಡ್ಡಿ, ಚಕ್ರ ಬಡ್ಡಿ ಸಮೇತ ವಸೂಲಿ ಮಾಡ್ಕೊಂಡಿರ್ತಾರೆ. ಆಮೇಲೆ ಚಕ್ರ ಬಡ್ಡಿ ಸಮೇತ ವಸೂಲಿ ಮಾಡಿಕೊಂಡು ನಾವು ಸಾಲವನ್ನು ತೀರಿಸಿ ನಿಲ್ಲಾಗಿರುತ್ತೆ ನಮ್ಮ ಬುಕ್ಕು ಪ್ರತಿ ತಿಂಗಳು. ಈಗ ಸಾಲ ಕೊಡಲ್ಲ ಅಂದ ಪಕ್ಷದಲ್ಲಿ ನಾವಿಲ್ಲ DCC bank ಹತ್ರ ನೇರವಾಗಿ ಬಂದಿದ್ದೀವಿ ನ್ಯಾಯ ಕೇಳೋದಕ್ಕೆ. ಈಗ ನ್ಯಾಯ ಕೇಳೋದಕ್ಕೆ ಬಂದಾಗ ಇದೇ ಹುಡುಗರು ಸೊಸೈಟಿ ಅಧ್ಯಕ್ಷರು ಬಂದು ಹೇಳ್ತಾರೆ, DCC bank ನಿಮಗೂ ಸಂಬಂಧ ಇಲ್ಲ, ಅದೇನಿದ್ರು ಸೊಸೈಟಿಗೆ ಸಂಬಂಧಪಟ್ಟಿರೋದು ಅಂತಂದಾಗ, DCC ಬ್ಯಾಂಕಿಂದ ತಾನೇ ನಮ್ಮ ಸಾಲ ಸೊಸೈಟಿಗೆ ಸಾಲ ಕೊಟ್ಟಿರ್ತಾರೆ. ಸೊಸೈಟಿಯಿಂದ ಒಂದು ಸಂಘಕ್ಕೆ ಸಾಲ ವಿತರಣೆ ಮಾಡಿರ್ತಾರೆ. ಇವ್ರಿಗೆ ಜವಾಬ್ದಾರಿ ಇಲ್ಲ ಅಂತಂದಾಗ, ಪ್ರತಿ ತಿಂಗಳು ಎಲ್ಲ ಸದಸ್ಯರು ಬಂದು ಸಾಲವನ್ನು ಮರುಪಾವತಿ ಮಾಡಿದಾಗ ಇವ್ರು ಪ್ರಶ್ನೆ ಮಾಡಬೇಕು. ನಾವು ಒಂದು ಹುಡುಗರು ಸೊಸೈಟಿಗೆ ಇಷ್ಟು ಲಕ್ಷ ಸಾಲ, ಇಷ್ಟು ಕೋಟಿ ಸಾಲ ಕೊಟ್ಟಿದ್ದೀವಲ್ಲ, ಇವ್ರ ಕಡೆಯಿಂದ ನಮಗೆ ಈ ತಿಂಗಳು ಇಷ್ಟು ಅಮೌಂಟ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕರೆದುಬಿಟ್ಟು ಪ್ರಶ್ನೆ ಮಾಡಿದ್ದಿದ್ರೆ ಇವತ್ತು ಕೋಟಿ ಅಷ್ಟು ನಾವು ಫ್ರಾಡ್ ಆಗ್ತಾ ಇಲ್ಲ ಅಲ್ಲಿ. ಇವ್ರು ಯಾವಾಗ ಲೂಸ್ ಬಿಟ್ಟರು ಅವಾಗ ಅಲ್ಲಿ ಫ್ರಾಡ್ ಮಾಡಿದ್ದಾರೆ. ಇಡೀ ಎಲ್ಲ ಮಹಿಳೆಯರದೆಲ್ಲ ಅಮೌಂಟ್ನ ನುಂಗಿ ನೀರು ಕುಡ್ದಿದ್ದಾರೆ.